ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಅಂತ ಹೇಳ್ತಾ, gruhalakshmi 21ನೇ ಕಂತು 30 ಜಿಲ್ಲೆಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಇದೊಂದು ಖುಷಿ ಅಂತಲೇ ಹೇಳ್ಬೋದು. 1/6/2025. ಸ್ನೇಹಿತರೆ, ಜನವರಿ ಆಯಿತು, ಫೆಬ್ರವರಿ ಆಯಿತು, ಮಾರ್ಚ್ ಆಯಿತು, ಏಪ್ರಿಲ್ ಆಯಿತು, ಮೇ ಆಯಿತು, ಇವಾಗ ಜೂನ್ 1ಕ್ಕೆ ನಾವು ಬಂದಿದ್ದೇವೆ. ಇದೊಂದು ಖುಷಿ ತರುವಂಥ ವಿಚಾರ. ಸರ್ಕಾರದ ಈ ಒಂದು ಆಲ್ಮೋಸ್ಟ್ ರೂಲ್ಸ್ಗಳಿಗೆ ಒಂದು ಖುಷಿ ತರುವಂಥ ವಿಚಾರ. ಒಂದು ಸರ್ಕಾರದ ಹೊಸ ಹೊಸ ರೂಲ್ಸ್ ತರ್ತಾ ಇರುವಂಥದ್ದು. ಈ ಒಂದು ಜೂನ್ ತಿಂಗಳಲ್ಲಿ ಒಂದಿಷ್ಟು ಮಾಹಿತಿಗಳು ಬರ್ತಾ ಇರುವಂಥದ್ದು. ಆ ಒಂದಿಷ್ಟು ಮಾಹಿತಿಗಳನ್ನು ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಒಂದು ಜೂನ್ 1ಕ್ಕೆ ಏನೇನು ನಿಮಗೆ ಇಲ್ಲಿ ಹೊಸ ಹೊಸ ಮಾಹಿತಿಗಳು ಬರ್ತಾ ಇದೆ ಅಂತಂದರೆ, ನಿಮ್ಮ ಒಂದು ಜೂನ್ 1ಕ್ಕೆ ಒಂದಿಷ್ಟು ಹೊಸ ಹೊಸ ಒಂದು ಏನು ನ್ಯೂಸ್ಗಳು ಬರ್ತಾ ಇರುವಂಥದ್ದು. ಕೆಲವೊಂದು ರೂಮರ್ಸ್ಗಳು, ಎಲ್ಲವನ್ನೂ ನಂಬಲಿಕ್ಕೆ ಹೋಗಬೇಡಿ ನೀವು. ಕೆಲವೊಂದು ರೂಮರ್ಸ್ಗಳು ಆ್ಯಂಡ್ ಕೆಲವೊಂದು ನೀವೊಂದು ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ಬರ್ತಾ ಇರುವಂಥದ್ದು. ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ಕೆಲವು ಬರ್ತಾ ಇರುವಂಥದ್ದು. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೂ ಮಿನಿಮಮ್ ಅಂದರೂ ಕೂಡ ಎಲ್ಲರ ಅಕೌಂಟಿಗೂ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನೀವು ಅಕೌಂಟಿಗೆ ಹಣ ಜಮೆ ಬಂದಿಲ್ಲ ಅಂತಂದರೆ ನೀವು ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಸ್ನೇಹಿತರೆ. ಮತ್ತು ನೀವು ಎಲ್ಲರ ಅಕೌಂಟಿಗೂ ಹಣ ಬರಲಿ. ಮತ್ತು ನಿಮ್ಮ ಒಂದು ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೂ ಹಣ ಬರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ರಿಟರ್ನ್ ರಿಟರ್ನ್ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಾನು ಮತ್ತೊಮ್ಮೆ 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 ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಒಂದು ಹಣ ಜಮೆ ಆಗ್ತಾ ಇಲ್ಲ ಕೆಲವರಿಗೆ. ತುಂಬ ಅಂದರೆ ತುಂಬ ಜನರಿಗೆ ಇದು ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಏನು ಇಲ್ಲಿ 90% ಜನರಿಗೆ ಹಣ ಬರ್ತಾ ಇಲ್ಲ, ನನಗೆ ಗೊತ್ತಿದೆ ಯಾಕೆ ಹಣ ಬರ್ತಾ ಇಲ್ಲ. ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಏನು ಆಲ್ಮೋಸ್ಟ್ 90% ಜನ ಇಲ್ಲಿ ಹಣ ಬರ್ತಾ ಇಲ್ಲ ಯಾಕಂತಂದರೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನನಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟು ಒಂದು ನಿಮ್ಮ ಒಂದು ಫೋನ್ ನಂಬರ್. ಏನು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ, ಆಲ್ಮೋಸ್ಟ್ 90% ಜನರಿಗೆ ಹಣ ಬರ್ತಾ ಇಲ್ಲ. ಹಣ ಬರದೇ ಇರೋದಕ್ಕೆ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ ಅವರ ಒಂದು ಫೋನ್ ನಂಬರ್ ಸರಿ ಇಲ್ಲ. ಅವರೊಂದು ಫೋನ್ ನಂಬರ್ ಸರಿ ಇಲ್ಲ. ಅವರೊಂದು ಫೋನ್ ನಂಬರನ್ನು ನೀವು gruhalakshmi ಯೋಜನೆಗೆ ಲಿಂಕ್ ಮಾಡಿಸಿಲ್ಲ. ನೀವು ಅದಕ್ಕೆ ಲಿಂಕ್ ಮಾಡಿಸಿಲ್ಲ ಅಂತ ಅಂತಂದರೆ ಏನಾಗುತ್ತೆ, ಏನಾಗಬಹುದು ಅಂತ ಇಲ್ಲಿ ಕೇಳೋದಾದರೆ, ನಿಮಗೆ ಡೆಫಿನೆಟಾಗಿ ಸಿಂಪಲಾಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ, ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಎಲ್ಲರ ಅಕೌಂಟಿಗೆ ಹಣ ಬರಬೇಕಂತಂದರೆ ಏನೇನು ಮಾಡಬೇಕು ಅದನ್ನು ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ತಿಳ್ಕೊಳ್ಬೇಕಾಗ್ತದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಏನೇನು ಆಗುತ್ತಪ್ಪ ಅಂತಂದರೆ ಸಿಂಪಲಾಗಿ ನಿಮ್ಗೆ ಹಣ ಬರಲ್ಲ ನೀವು eKYC ಮಾಡಿಲ್ಲ ಅಂತಂದರೆ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ನೀವು ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ನಾನು ಸರ್ಕಾರ ಈ ಅಷ್ಟು ಬಾರಿ ಹಣ ಹಾಕಿದೆ, ಇಷ್ಟು ಬಾರಿ ಹಣ ಹಾಕಿದೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ಸರ್ಕಾರ ಈ ಬಾರಿ ಅಂತೂ ಎಲ್ಲರ ಅಕೌಂಟಿಗೆ ಹಣ ಹಾಕಬೇಕಷ್ಟೇ. ಇದು ಮ್ಯಾಟ್ರ್ ಆಗ್ತಾ ಇರುವಂಥದ್ದು. ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಇದನ್ನೇ ನನ್ನ ಹತ್ರ ಕೇಳ್ತಾ ಇರುವಂಥ, ಸರ್ಕಾರ ಎಷ್ಟು ಬಾರಿ ಆದರೆ ಯಾರಿಗೆ ಬೇಕಾದರೆ ಹಣ ಹಾಕಲಿ, ಆದರೆ ಈ ಬಾರಿ ಮಾತ್ರ ನಮ್ಗೆ ಹಣ ಬೇಕೇ ಬೇಕಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇರುವಂಥದ್ದು. ಎಸ್, ಹಣ ಜಮೆ ಆಗ್ತಾ ಇಲ್ಲ, ಯಾಕೆ ಸರ್ಕಾರದಿಂದ ಒಂದಿಷ್ಟು ಹಣ ಬರುವಂಥದ್ದು ಲೇಟ್ ಆಗ್ತಾ ಇದೆ, ಇಲ್ಲಿ ಹಣ ಬರಲಿಕ್ಕೆ ಯಾಕೆ ಸರ್ಕಾರದ ಬಳಿ ಸಾಧ್ಯ ಆಗ್ತಾ ಇಲ್ಲ, ಒಂದಿಷ್ಟು ಮಾಹಿತಿ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹೊಳಿತಾ ಇರುವಂಥದ್ದು. ಯಾಕೆ ಹಣ ಜಮೆ ಆಗೋದಕ್ಕೆ ಲೇಟ್ ಆಗ್ತಾ ಇದೆ, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಮ್ಯಾಟ್ರ್ ಆಗ್ತಾ ಇರುವಂಥದ್ದು ಇದೆ. ಹಣ ಬರಲಿಕ್ಕೆ ಲೇಟ್ ಯಾಕೆ ಆಗ್ತಾ ಇದೆ, ಇಲ್ಲಿ ಹಣ ಯಾಕೆ ಜಮೆ ಆಗ್ತಾ ಇಲ್ಲ, ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತಲ್ವ ಅಂತ ಇಲ್ಲಿ ಒಂದಿಷ್ಟು ಜನ ಕೇಳ್ತಾ ಇದ್ದೀರಾ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ರಿಗೂ ನಾ ಹೇಳುವಂಥದ್ದಿಷ್ಟೇ, ನೀವು ಹಣ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹಣ ಬರಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವೆಲ್ಲರೂ ಕೂಡ eKYC NCPI mapping ಇವು ಎರಡು ಮಾಡ್ಕೊಂಡಿಲ್ಲ ಅಂತಂದರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC NCPI mapping ಇವೆರಡನ್ನ ಮತ್ತೊಮ್ಮೆ ನೀವು eKYC ಮತ್ತು NCPI mapping ಮಾಡಲೇಬೇಕಾಗ್ತದೆ. ನೀವು eKYC NCPI mapping ಮಾಡಿಲ್ಲ ಅಂತ ಇದ್ದರೆ ನಿಮ್ಗೆ 1 ರೂಪಾಯಿ ಹಣ ಬರಲ್ಲ, 1 ರೂಪಾಯಿ ಹಣ ಬರಲ್ಲ ಸ್ನೇಹಿತರೆ. ಆ್ಯಂಡ್ ಇಲ್ಲಿ eKYC NCPI mapping ಮಾಡಲೇಬೇಕು. ನೀವು eKYC NCPI mapping ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ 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 ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಜನರಿಗೆ ಅರ್ಥ ಆಗಲ್ಲ. eKYC NCPI mapping ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಹಣವನ್ನು ಪಡ್ಕೊಂಡಿಲ್ಲ, ಇಲ್ಲಿ ಹಣವನ್ನು ಪಡ್ಕೊಳ್ಳಿ ಎಲ್ಲರೂ ಕೂಡ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ.